ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಿಮ್ಮ ಹೊಲ ಅಂದರೆ ನಿಮ್ಮ ಜಮೀನಿನ ಪಾಣಿನ ನಿಮ್ಮ ಮೊಬೈಲ್ ಮೂಲಕ, ಈಗ ನಿಮ್ಮದು ಸರ್ವೆ ನಂಬರ್ ಇದ್ದರೆ ಸಾಕು, ನಿಮ್ಮ ಮೊಬೈಲ್ ಮೂಲಕನೇ ನಿಮ್ಮ ಜಮೀನು ಎಷ್ಟಿದೆ, ಅದ್ರ ವಿಸ್ತೀರ್ಣ ಎಷ್ಟು ಅಂತ ನೀವು ಎಲ್ಲ ಸಂಪೂರ್ಣದ ಡೀಟೇಲ್ಸ್ನು ನೀವು ಮೊಬೈಲ್ ಮೂಲಕನೇ ಈಗ ನಿಮ್ಮ ಪಾಣಿನ ಡೌನ್ಲೋಡ್ ಮಾಡ್ಕೋಬೋದು. ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಂತ ನಿಮಗೆ ತಿಳಿಸ್ಕೊಡ್ತೀನಿ. ಹಂಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಫಸ್ಟು ನಿಮ್ಮ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸಿಂಪಲ್ಲಾಗಿ ಈ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ Bhoomi R T C ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಈಗ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಇಲ್ಲಿ ಕರ್ನಾಟಕ ಸರ್ಕಾರ Bhoomi R T C Karnataka land record Karnataka ಸರ್ಕಾರ ಅಂತ ಇಲ್ಲಿ ಫಸ್ಟ್ನೇ ವೆಬ್ಸೈಟ್ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಈಗ ನಾನು ಈಗ ಈ ವರ್ಷದ್ದು ಪಾಣಿನ ಡೌನ್ಲೋಡ್ ಮಾಡಲ್ಲ, ನಾನು ಈಗ ಹಳೆ ವರ್ಷದ್ದು ಪಾಣಿನ ಈಗ ಡೌನ್ಲೋಡ್ ಮಾಡ್ತಿ ಈಗ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಡೌನ್ಲೋಡ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡಬೇಕು, ನಿಮ್ಮ ಫೋನಲ್ಲಿ ಮಾಡ್ಕೋಬೇಕು ಅಂತ. ಇಲ್ಲಿ ಲ್ಯಾಂಗ್ವೇಜ್ನು ಕೊಟ್ಟಿದ್ದಾರೆ, ನೀವು ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅಥವಾ ಕನ್ನಡನ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅಂತ. ಈಗ ನಾನು ಕನ್ನಡನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಹಿಂಗೆ ಕೆಳಗಡೆ ಬನ್ನಿ, ಇಲ್ಲಿ ಸರ್ವೆ ನಂಬರಿನ ಆಯ್ಕೆ ಅಂತ ಇರುತ್ತೆ. ಇಲ್ಲಿ ಕೆಳಗಡೆ ಜಿಲ್ಲೆ ಅಂತ ಇದೆ ಅಲ್ವಾ, ಇದು ನಿಮ್ಮ ಜಿಲ್ಲೆನ ಆಯ್ಕೆ ಮಾಡ್ಕೊಳ್ಳಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ತಾಲೂಕು ಅಂತ ಇದೆ, ನಿಮ್ದು ಯಾವ ತಾಲೂಕು ಬರುತ್ತೆ ಆ ತಾಲೂಕನ್ನ ಆಯ್ಕೆ ಮಾಡ್ಕೊಳ್ಳಿ. ನಂತರ ಇಲ್ಲಿ ಹೋಬ್ಳಿ ಅಂತ ಬರುತ್ತೆ, ನಿಮ್ಮ ಹೋಬ್ಳಿನ ಆಯ್ಕೆ ಮಾಡ್ಕೊಳ್ಳಿ. ನಂತರ ಇಲ್ಲಿ ಗ್ರಾಮ ಅಂತ ಬರುತ್ತೆ, ನಿಮ್ಮ ಗ್ರಾಮ ಯಾವುದಿದೆನೋ ಅದನ್ನು ಇಲ್ಲಿ ನೀವು ಆಯ್ಕೆ ಮಾಡ್ಕೋಬೇಕು, ಅಂದರೆ ನಿಮ್ಮ ಊರು. ನಂತರ ಇಲ್ಲಿ ನಿಮ್ಮ ಸರ್ವೆ ನಂಬರ್ನ ಇಲ್ಲಿ ಕರೆಕ್ಟಾಗಿ ನೀವು ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ನೋಡ್ಕೋಬೋದು, ಇಲ್ಲಿ ಈ ಗೋ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಒಂದು ಎರಡು ಸತಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಸರ್ನಾಕ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸೆಲೆಕ್ಟ್ ಸರ್ನಾಕ್ ಅಂತ ಬರುತ್ತೆ. ಸ್ಟಾರ್ ಇದೆ ಅಲ್ವಾ, ಅದ್ರ ಮುಂದೆ ಒಂದು ಬಾಕ್ಸ್ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಇಸ್ಸಾ ನಂಬರಿನ ಆಯ್ಕೆ ಅಂತ ಬರುತ್ತೆ. ನಿಮ್ಮದು ಈಗ ತೊಂಬತ್ತೆಂಟು ಬಾರ್ ಒಂದು ಏನೋ ಒಂದು ಏನೋ ಒಂದು ಇರುತ್ತಲ್ವ, ನಿಮ್ಮ bar one bar two bar three ಅಂತ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಇಸ್ಸಾ ನಂಬರು. ನಂತರ ಈಗ ಅವಧಿ, ನೀವು ಯಾವ ವರ್ಷದ್ದು ಈಗ ತಕ್ಕೋಬೇಕಂತಿದ್ದೀರ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಾನು ಎರಡು ಸಾವಿರ ಇಪ್ಪತ್ತರದ್ದು ತೆಗಿತೀನಿ ಈಗ ಸರ್ವೆ ನಂಬರಿಂದ ಈಗ ಪಾಣಿನ. ಈಗ ವರ್ಷದ ಆಯ್ಕೆ ಮಾಡಿ ಅಂತ ಇದೆ, ನೀವು ಯಾವ ವರ್ಷದ್ದು ಅಂತ ಇಲ್ಲಿ ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ವಿವರಗಳನ್ನು ಕರೆತರುವಂತ ಇದೆ ಅಲ್ವಾ, ಇದ್ರ ಮೇಲೆ ಸಿಂಪಲಾಗಿ ನೀವು ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ನಂತರ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ನೋಡ್ಕೋಬೋದು, ಇಲ್ಲಿ ಸ್ವಾಧೀನದಾರರು ಅಂತ ಬರುತ್ತೆ, ಅವ್ರ ನೇಮ್ ಬರುತ್ತೆ ಮತ್ತು ವಿಸ್ತೀರ್ಣ ಎಷ್ಟಿದೆ ಅಂತ ಬರುತ್ತೆ. ನಿಮ್ಮ ಖಾತಾ ಸಂಖ್ಯೆ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೂ ಇಲ್ಲೇ ತಿಳ್ಕೊಬೋದು ನಿಮ್ಮ ಖಾತಾ ಸಂಖ್ಯೆ. ನಂತರ ನೋಡ್ಕೊಳ್ಳಿ, ಎಷ್ಟೋ ಜನದ ಇಲ್ಲಿದೆ. ನಂತರ ನೋಡ್ಕೋಬೋದು, ಇಲ್ಲಿ ಕೆಳಗಡೆ ವಿವರಗಳಂತ ಕಾಣಿಸ್ತಿದೆಯಲ್ವಾ, ಅಲ್ಲಿ ನಿಮ್ಮ ಗ್ರಾಮ ಬರುತ್ತೆ, ಅಂದರೆ ನಿಮ್ಮ ಊರು, ಸರ್ವೆ ನಂಬರು ಮತ್ತು ಸರ್ನಾಕು ಮತ್ತು ಹಿಸ್ಸಾ ನಂಬರು, ಅವಧಿ ಮತ್ತು ವರ್ಷ. ಕೆಳಗಡೆ ಇಲ್ಲಿ ವೀಕ್ಷಣೆ ಅಂತ ಕಾಣಿಸ್ತಿರ್ಬೋದು ನಿಮಗೆ ಬ್ಲೂ ಕಲರಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ವೇಟ್ ಮಾಡಿ. ನೋಡ್ಕೊಳ್ಳಿ, ಇಲ್ಲಿ ಫುಲ್ ಡೀಟೇಲ್ಸ್ ಬಂದಿದೆ ನಿಮ್ಮ ಪಾಣಿದು, ಯಾರ್ಯಾರ ಹೆಸರಲ್ಲಿ ಎಷ್ಟೆಷ್ಟು ಅಂದರೆ ಜಮೀನು ಐತೆ ಅಂತ. ಇದನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ, ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿಬಿಟ್ಟು ಲಾಂಗ್ ಪ್ರೆಸ್ ಮಾಡಿ ನಂತರ ಇಲ್ಲಿ ಡೌನ್ಲೋಡ್ ಇಮೇಜ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಅಗೇನ್ ಅಂತ ಬರುತ್ತೆ. ಈಗ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಈಗ ಡೌನ್ಲೋಡ್ ಆಗಿದೆ. ಇದನ್ನು ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ನೋಡ್ಕೋಬೋದು, ಈ ರೀತಿ ಶೋ ಆಗುತ್ತೆ. ನಂತರ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇನ್ನೊಂದು ವಿಡಿಯೋ ನಿಮ್ಮ ಜಮೀನ್ದು ಏನಾದರೂ ನೀವು ಮ್ಯಾಪ್ನ ತಿಳ್ಕೊಬೇಕು ಅಂತಂದರೆ ಅದ್ರ ಬಗ್ಗೆ ಅದ್ರ ರಿಲೇಟಿವ್ ವೀಡಿಯೋನು ನಾನು ಹಿಂದೆ ಹಾಕಿದ್ದೀನಿ. ಅದನ್ನು ಆ ವಿಡಿಯೋದು ಲಿಂಕ್ನ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೀನಿ, ಅದನ್ನು ನೋಡ್ಕೋಬೋದು.